ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ನಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ಇವತ್ತು ಒಂದು ಒಳ್ಳೆಯ ಪವರ್ಫುಲ್ ಆದಂತಹ ಒಂದು ಮಂತ್ರವನ್ನು ಹೇಳಿಕೊಡುತ್ತಿದ್ದೇನೆ. ಈ ಮಂತ್ರವನ್ನು ಎಷ್ಟು ಬಾರಿ ಜಪಿಸಬೇಕು, ಯಾವ ನಿಯಮಗಳನ್ನು ಅನುಸರಿಸಿ ಪಠಿಸಬೇಕು ಹಾಗೂ ಈ ಮಂತ್ರವನ್ನು ಯಾವ ರೀತಿಯಾಗಿ ಪಠಿಸಿದರೆ ನಮಗೆ ಅನುಕೂಲ ಆಗುತ್ತದೆ ಮತ್ತು ಈ ಮಂತ್ರದ ವಿಶೇಷತೆ ಏನು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ, ಎಲ್ಲೂ ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡಿ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ಮಾಹಿತಿ ಇಷ್ಟವಾದರೆ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ, ಜೈ raghavendra swamy ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. rayaru rayaru ಎಂದರೆ ಕಲಿಯುಗದ ಕಾಮಧೇನು, ಕೇಳಿದವರಿಗೆ ಎಲ್ಲವನ್ನ ಕರುಣಿಸುವ ತಂದೆ. ರಾಯರ ಆಶೀರ್ವಾದವಿದ್ದರೆ ನಾವುಗಳು ಕೈ ಹಾಕುವ ಎಲ್ಲ ಕೆಲಸಗಳಲ್ಲಿಯೂ ಯಶಸ್ಸು ಖಂಡಿತ. ರಾಯರ ಅನುಗ್ರಹ ಆಶೀರ್ವಾದ ಪಡೆದುಕೊಳ್ಳಲು ಪೂಜೆ, ವ್ರತ, ಮಂತ್ರಗಳ ಪಠಣೆ, ರಾಯರ ಆರಾಧನೆಗಳು, ರಾಯರ ಗುಡಿ ಅಥವಾ ಮಠಕ್ಕೆ ಹೋಗುವುದು ಹೀಗೆ ಮಾಡುತ್ತೇವೆ. ಆದರೆ ರಾಘವೇಂದ್ರ ಸ್ವಾಮಿಯನ್ನ ಯಾವ ರೀತಿ ನೀತಿ ನಿಯಮಗಳಿಂದ ಪೂಜಿಸಬೇಕು ಎನ್ನುವುದು ಇನ್ನೂ ತುಂಬ ಜನಕ್ಕೆ ತಿಳಿದೇ ಇಲ್ಲ ಸ್ನೇಹಿತರೆ. ಎಂಥದ್ದೇ ಕಷ್ಟವಿದ್ದರೂ ಸಹ ಕಲಿಯುಗದ ಕಾಮಧೇನುವನ್ನು ಬೇಡಿಕೊಂಡರೆ ಆ ಕಷ್ಟಗಳು ಕ್ಷಣಾರ್ಧದಲ್ಲಿ ಕಳೆದು ಹೋಗುತ್ತದೆ. ಯಾವುದೇ ಬೆಟ್ಟದಂತಹ ಕಷ್ಟಗಳಿದ್ದರೂ ಕೂಡ ಮಂಜಿನಂತೆ ಕರಗಿಸುವ ಶಕ್ತಿ ನಮ್ಮ ರಾಯರಿಗಿದೆ ಸ್ನೇಹಿತರೆ. ರಾಯರನ್ನ ಶ್ರದ್ಧೆ, ಭಕ್ತಿ, ನಂಬಿಕೆ ಇಟ್ಟು ಪೂಜಿಸಿದ್ದೇ ಆದಲ್ಲಿ ಖಂಡಿತ ನಿಮಗೆ ಎಲ್ಲ ರೀತಿಯ ಏಳಿಗೆಯನ್ನು ನೀವು ಕಾಣುತ್ತೀರಾ ಸ್ನೇಹಿತರೆ. ಒಳ್ಳೆಯ ಮನಸ್ಸಿನಿಂದ ಕೇಳಿಕೊಂಡರೆ ಅವರ ಎಲ್ಲ ಭಕ್ತರ ಪ್ರತಿಯೊಂದು ಆಸೆಯನ್ನು ಪೂರೈಸುತ್ತಾರೆ ರಾಘವೇಂದ್ರರು. ನೀವು ಯಾವುದೇ ಕೆಟ್ಟ ಉದ್ದೇಶಗಳನ್ನು ಹೊಂದಿದ್ದರೆ ಅಥವಾ ಯಾರನ್ನಾದರೂ ಕೆಟ್ಟದಾಗಿ ಭಾವಿಸಿದರೆ ರಾಘವೇಂದ್ರ ಸ್ವಾಮಿಯು ಅನುಗ್ರಹಿಸುವುದಿಲ್ಲ. ಇಂತಹ ಮನಸ್ಥಿತಿಯಿಂದ ಪೂಜೆ ಮಾಡಿದರೆ ಅದು ಫಲಿಸುವುದಿಲ್ಲ, ಬದಲಾಗಿ ನಿಮ್ಮನ್ನು ಶಿಕ್ಷಿಸುತ್ತಾರೆ. ನಾನೀಗ ಈ ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿಯ ಒಂದು ಶಕ್ತಿಯುತವಾದ ಒಂದು ಪವರ್ಫುಲ್ ಮಂತ್ರವನ್ನು ತಿಳಿಸಿಕೊಡುತ್ತಿದ್ದೀನಿ ಸ್ನೇಹಿತರೆ. ಈ ಮಂತ್ರವನ್ನು ನೀವು ನಿಮ್ಮ ಇಚ್ಛೆಯಂತೆ ಈ ಮಂತ್ರ ಪಠಿಸುತ್ತಾ ಬಂದರೆ ನಿಮ್ಮ ಎಲ್ಲ ಕಷ್ಟ ಸ ನಷ್ಟಗಳಿಂದ ನೀವು ಏಳಿಗೆಯನ್ನು ಕಾಣುತ್ತೀರಾ.
ಎಲ್ಲ ಸಮೃದ್ಧಿ ಸಂಪತ್ತು ನಿಮ್ಮದಾಗುತ್ತದೆ. ನಿಮಗೆ ಯಾವುದೇ ರೀತಿಯ ಹಣಕಾಸಿನ ಸಮಸ್ಯೆಗಳಿದ್ದರೂ ಕೂಡ ಅದನ್ನು ನಿವಾರಿಸುತ್ತಾರೆ. ಸಾಲದ ಸುಳಿಯಲ್ಲಿ ಸಿಲುಕಿರುವ ನಿಮಗೆ ಆರ್ಥಿಕವಾಗಿ ಏಳಿಗೆಯನ್ನು ಉಂಟು ಮಾಡಿ ನಿಮ್ಮನ್ನು ಉದ್ಧರಿಸುತ್ತಾರೆ. ಸಾಲಬಾಧೆ, ದುಡಿದ ಹಣ ಕೈಯಲ್ಲಿ ಉಳಿಯದೇ ಇರುವುದು, ಇಂತಹ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಇದರಿಂದ ಮುಕ್ತಿ ಹೊಂದಲು ನಿಮಗೆ ಸಹಕರಿಸುತ್ತಾರೆ. ಭಕ್ತಿಯಿಂದ, ಅದರಲ್ಲೂ ಒಳ್ಳೆಯ ಮನಸ್ಸಿನಿಂದ, ಶ್ರದ್ಧೆ ಭಕ್ತಿಯಿಂದ ಬೇಡಿಕೊಂಡರೆ ಕಷ್ಟ ಎಂದು ಹೋದವರನ್ನ ಎಂದೂ ಸಹ ನಮ್ಮ rayaru ಕೈ ಬಿಡುವುದಿಲ್ಲ. ಇನ್ನೇನು ಕೆಲ ದಿನಗಳಲ್ಲೇ ನಿಮಗೆ ರಾಘವೇಂದ್ರ ಸ್ವಾಮಿಯವರ ದರ್ಶನವನ್ನು ಸಹ ನೀವು ಮಾಡಬಹುದು ಸ್ನೇಹಿತರೆ. ಅಂದರೆ ನೀವು ಈ ಮಂತ್ರವನ್ನು ಶ್ರದ್ಧೆ ಭಕ್ತಿ ಇಟ್ಟು ಪಠಿಸುತ್ತಾ ಬಂದರೆ ನಿಮ್ಮ ಕನಸಿನಲ್ಲಿ ಸಾಕ್ಷಾತ್ ರಾಯರೇ ಬಂದು ದರ್ಶನವನ್ನು ನೀಡುತ್ತಾರೆ ಸ್ನೇಹಿತರೆ. ರಾಘವೇಂದ್ರ ಸ್ವಾಮಿಯ ವಾರದಂದು ಈ ಮಂತ್ರವನ್ನು ಪಠಿಸಬಹುದು. ಅದರಲ್ಲೂ ಈ ಮಂತ್ರವನ್ನು ನಲವತ್ತೆಂಟು ದಿವಸ ಒಂದು ಮಂಡಲದ ರೀತಿ ಈ ಮಂತ್ರವನ್ನು ನೀವು ಶ್ರದ್ಧೆ ಭಕ್ತಿಯಿಂದ ಪಠಿಸುತ್ತಾ ಬಂದರೆ ಎಲ್ಲ ಕಷ್ಟಗಳಿಂದ ಮುಕ್ತಿಯನ್ನು ಹೊಂದುತ್ತೀರಾ. ಇಂಥದ್ದೇ ಕಷ್ಟ ಅಂತ ಏನೂ ಇಲ್ಲ ಸ್ನೇಹಿತರೆ. ಯಾವುದೇ ಕಷ್ಟವಿರಲಿ ನಿಮಗೆ, ನೀವು ಮನೆಯಲ್ಲಿ ರಾಘವೇಂದ್ರ ಸ್ವಾಮಿಗಳ ಫೋಟೋ ಅಥವಾ ವಿಗ್ರಹದ ಮುಂದೆ ಕುಳಿತು ಬೆಳಗ್ಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾತ್ರ ಈ ಮಂತ್ರವನ್ನು ಪಠಿಸಬೇಕು ಸ್ನೇಹಿತರೆ. ಇದನ್ನು ನಲವತ್ತೆಂಟು ದಿನ ಒಂದು ಮಂಡಲ ಈ ಮಂತ್ರವನ್ನು ಶ್ರದ್ಧೆ ಭಕ್ತಿಯಿಂದ ಬೆಳಗಿನ ಜಾವ ಮೂರು ಮೂರು ಗಂಟೆಯಿಂದ ನಾಲ್ಕು ಐವತ್ತರೊಳಗೆ ಈ ಮಂತ್ರವನ್ನು ಪಠಿಸಬೇಕು. ಅಥವಾ ಸಾಧ್ಯ ಆಗದಿದ್ದಲ್ಲಿ ಮೂರು ಮೂವತ್ತರಿಂದ ಐದು ಮೂವತ್ತರವರೆಗೆ ಬೆಳಗಿನ ಜಾವ ಈ ಮಂತ್ರ ಪಠಿಸಬೇಕು. ಶ್ರದ್ಧೆ ಭಕ್ತಿ ನಂಬಿಕೆ ಇಟ್ಟು ಈ ಮಂತ್ರವನ್ನು ನಲವತ್ತೆಂಟು ದಿವಸ ಯಾರು ಜಪಿಸುತ್ತಾರೋ ಅವರ ಎಲ್ಲ ಕಷ್ಟಗಳು ತೊಲಗಿ ನಿಮ್ಮ ಜೀವನದಲ್ಲಿ ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಯ ದರ್ಶನ ಉಂಟಾಗಿ ನಿಮ್ಮ ಜೀವನ ಸುಖಕರವಾಗಿರುತ್ತದೆ ಸ್ನೇಹಿತರೆ. ಇದು ಅಂತಿಂತ ಮಂತ್ರವಲ್ಲ, ತುಂಬ ಪವರ್ಫುಲ್ ಆದಂತಹ ರಾಘವೇಂದ್ರ ಸ್ವಾಮಿಗಳ ಗಾಯತ್ರಿ ಮಂತ್ರ. ಈ ಮಂತ್ರವನ್ನು ಪಠಿಸುವಾಗ ಕೆಲವು ನೀತಿ ನಿಯಮಗಳನ್ನು ನೀವು ಪಾಲಿಸಲೇಬೇಕು. ನೀವು ಶ್ರದ್ಧೆ ಭಕ್ತಿಯಿಂದ ಈ ಮಂತ್ರವನ್ನು ಪಠಿಸುತ್ತಾ ಬಂದರೆ ನಿಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆಗಳಾಗಬಹುದು, ಅಥವಾ ನೀವು ಯಾವುದಾದರೂ ಒಂದು ಜಮೀನನ್ನು ಖರೀದಿ ಮಾಡಬೇಕು ಅಂದುಕೊಂಡಿದ್ದರೆ, ಅಥವಾ ಯಾವುದಾದರೂ ಒಂದು ಸೈಟನ್ನು ಖರೀದಿ ಮಾಡಬೇಕು ಅಂದುಕೊಂಡಿದ್ದರೆ, ನೀವು ಒಂದು ಮನೆಯನ್ನು ಕಟ್ಟುತ್ತಿದ್ದರೆ, ನೀವು ಆ ಮನೆಗೆ ಸಾಲ ಬಾಧೆಯಿಂದ ಕೂಡಿಕೊಂಡಿದ್ದರೆ, ಅಥವಾ ನಿಮಗೆ ಯಾರಾದರೂ ಮಾಟ ಮಂತ್ರ ವಾಮಾಚಾರ ಈ ರೀತಿ ಯಾವುದೇ ತೊಂದರೆಗಳಿದ್ದರೂ ಕೂಡ ಈ ಮಂತ್ರವನ್ನು ಪಠಿಸಬಹುದು. ಇನ್ನು ವಿದ್ಯಾರ್ಥಿಗಳು ಸಹ ಈ ಮಂತ್ರ ಪಠಿಸಬಹುದು. ಯಾವುದೇ ಒಂದು ಪದವಿಯನ್ನು ಮಾಡುತ್ತಿರುವವರು ನನ್ನ ಪದವಿಯಲ್ಲಿ ನಾನು ಏಳಿಗೆ ಆಗಬೇಕು, ಅಥವಾ ನಾನೊಂದು ಕೆಲಸ ಮಾಡುತ್ತಿದ್ದೀನಿ, ಆ ಕೆಲಸದಲ್ಲಿ ನನಗೆ ಇಲ್ಲಿವರೆಗೂ ಒಂದು ಪ್ರಮೋಷನ್ ಕೂಡ ಇಲ್ಲ, ಆದರೆ ನನಗೂ ಸಂಬಳ ಕೂಡ ಸರಿಯಾಗಿ ಬರುತ್ತಿಲ್ಲ, ಆ ಕೆಲಸ ಬಿಡಲಿಕ್ಕೂ ಮನಸ್ಸಿಲ್ಲ, ಅಥವಾ ನನ್ನ ಒಂದು ಕೆಲಸದಲ್ಲಿ ತುಂಬಾ ಕಿರಿಕಿರಿ ಇದೆ, ನಾನು ಪಾಡಿಗೆ ನಾನು ಕೆಲಸ ಮಾಡುತ್ತಿದ್ದರೂ ಸುಮ್ಮನೆ ನನ್ನನ್ನು ಕಿರಿಕಿರಿ ಮಾಡುತ್ತಿದ್ದಾರೆ, ಇದರಿಂದ ಮುಕ್ತಿ ಹೊಂದಲು ಪರಿಹಾರ ಇಲ್ಲವಾ ಎನ್ನುವವರಿಗೆ ಇದು ಒಳ್ಳೆಯ ಗಾಯತ್ರಿ ಮಂತ್ರ ಸ್ನೇಹಿತರೆ. ರಾಘವೇಂದ್ರ ಸ್ವಾಮಿಗಳ ಈ ಗಾಯತ್ರಿ ಮಂತ್ರವನ್ನು ನಂಬಿಕೆ ಇಟ್ಟು ನೀವು ಪ್ರತಿ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಪಠಿಸುತ್ತಾ ಬರಬೇಕು. ಈ ಮಂತ್ರವನ್ನು ಮೂರು ಬಾರಿ, ಐದು ಬಾರಿ, ಒಂಬತ್ತು ಬಾರಿ, ಹನ್ನೊಂದು ಬಾರಿ, ನೂರ ಎಂಟು ಬಾರಿ ಅಥವಾ ಸಾವಿರದ ಎಂಟು ಬಾರಿ ಪಠಿಸಬೇಕಾಗುತ್ತದೆ. ನಿಮ್ಮ ಶಕ್ತಿಗನುಸಾರ ಈ ಮಂತ್ರ ಪಠಿಸಬಹುದು. ಅದರಲ್ಲೂ ನೂರ ಎಂಟು ಬಾರಿ ಈ ಮಂತ್ರವನ್ನು ಪ್ರತಿದಿನ ನಲವತ್ತೆಂಟು ದಿನ ಪಠಿಸಿದರೆ ನಿಮಗೆ ಈ ಮಂತ್ರದ ಸಿದ್ಧಿ ಆಗುತ್ತದೆ. ಸಾಕ್ಷಾತ್ ಗುರು ರಾಘವೇಂದ್ರ ಸ್ವಾಮಿಗಳು ನಿಮ್ಮ ಕನಸಿನಲ್ಲಿ ದರ್ಶನ ನೀಡುತ್ತಾರೆ ಸ್ನೇಹಿತರೆ. ಇನ್ನು ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣ ಪುತ್ರಾಯ ಧೀಮಹಿ ತನ್ನೋ raghavendra ಪ್ರಚೋದಯಾತ್. ಇನ್ನೊಮ್ಮೆ ಹೇಳುತ್ತೇನೆ ನೋಡಿ ಸ್ನೇಹಿತರೆ. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣ ಪುತ್ರಾಯ ಧೀಮಹಿ ತನ್ನೋ raghavendra ಪ್ರಚೋದಯಾತ್. ಇದು ಅಂತಿಂತ ಮಂತ್ರವಲ್ಲ ಸ್ನೇಹಿತರೆ, ಇದು ಬೀಜ ಮಂತ್ರ, ಗಾಯತ್ರಿ ಬೀಜ ಮಂತ್ರ ಸ್ನೇಹಿತರೆ. ಈ ಮಂತ್ರವನ್ನು ನೀವು ಸಿದ್ಧಿ ಕೂಡ ಮಾಡಿಕೊಳ್ಳಬಹುದು. ಆದರೆ ಶ್ರದ್ಧೆ ಭಕ್ತಿ ಎನ್ನುವುದು ತುಂಬ ಮುಖ್ಯ. ಏಕೆಂದರೆ ಈ ವಿಡಿಯೋದಲ್ಲಿ ತುಂಬ ಸಾರಿ ಒತ್ತಿ ಒತ್ತಿ ಹೇಳುತ್ತಿದ್ದಿ ಹೇಳುತ್ತಿದ್ದೀನಿ. ಶ್ರದ್ಧೆ ಭಕ್ತಿ ಇದ್ದರೆ ಮಾತ್ರ ರಾಘವೇಂದ್ರ ಸ್ವಾಮಿಗಳು ನಿಮಗೆ ಒಲಿಯುತ್ತಾರೆ ಸ್ನೇಹಿತರೆ. ಈ ಮಂತ್ರವನ್ನು ಪಠಿಸುವಾಗ ಪ್ರತಿದಿನ ಶುಚಿಯಾಗಬೇಕು. ಬೆಳಗ್ಗಿನ ಜಾವ ಎದ್ದ ತಕ್ಷಣ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ರಾಘವೇಂದ್ರ ಸ್ವಾಮಿಗಳ ಫೋಟೋ ಅಥವಾ ವಿಗ್ರಹ ಇದ್ದರೆ ವಿಗ್ರಹದ ಮುಂದೆ ಕುಳಿತು ಈ ಮಂತ್ರವನ್ನು ಜಪಿಸಬಹುದು. ಅಥವಾ ವಿಗ್ರಹ ಫೋಟೋ ಇಲ್ಲದವರು ಪ್ರತ್ಯೇಕವಾಗಿ ರಾಘವೇಂದ್ರ ಸ್ವಾಮಿಗಳಿಗೆ ಒಂದು ತುಪ್ಪದ ದೀಪವನ್ನು ಹಚ್ಚಿ ಆ ದೀಪಕ್ಕೆ ಪುಷ್ಪಗಳಿಂದ ಅಲಂಕಾರ ಮಾಡಿ ರಾಘವೇಂದ್ರ ಸ್ವಾಮಿಗಳಿಗೆ ಏನಾದರೂ ನೈವೇದ್ಯ ನಿಮ್ಮ ಕೈಯಲ್ಲಿ ಆದರೆ ಮಾಡಬಹುದು. ಇಲ್ಲವಾದರೆ ನಲವತ್ತೆಂಟು ದಿನ ಕಳೆದ ಮೇಲೆ ಕೂಡ ಮಾಡಿಕೊಳ್ಳಬಹುದು ಸ್ನೇಹಿತರೆ. ಆದರೆ ಈ ದೀಪವನ್ನು ರಾಘವೇಂದ್ರ ಸ್ವಾಮಿಗಳು ಅಂತ ನಮಸ್ಕರಿಸಿ ನಿಮ್ಮ ಕೋರಿಕೆಗಳು ಏನೇ ಇರಲಿ, ಯಾವುದೇ ಕಷ್ಟವಿದ್ದರೂ ಆ ಕಷ್ಟವನ್ನು ಕೇಳಿಕೊಂಡು ಬೇಡಿಕೊಂಡು ಒಂದು ಸಂಕಲ್ಪವನ್ನು ಮಾಡಿಕೊಳ್ಳಿ. ಸ್ವಾಮಿ, ನಿನ್ನನ್ನು ಭಕ್ತಿ ಶ್ರದ್ಧೆಯಿಂದ ಪೂಜಿಸುತ್ತಿದ್ದೀನಿ, ನಿನ್ನ ಬೀಜ ಮಂತ್ರವಾದ ಗಾಯತ್ರಿ ಮಂತ್ರವನ್ನು ಪಠಿಸುತ್ತಿದ್ದೀನಿ. ಈ ಮಂತ್ರವನ್ನು ಸಿದ್ಧಿ ಮಾಡಿ ನನ್ನ ಮನೆಗೆ ಬಂದು ಕುಳಿತು ನನ್ನ ಎಲ್ಲ ಕಷ್ಟಗಳಿಂದ ಮುಕ್ತಿ ಕೊಟ್ಟು ನನ್ನನ್ನು ಉದ್ಧರಿಸು ಸ್ವಾಮಿ ಎಂದು ನಂಬಿಕೆಯಿಂದ ಬೇಡಿಕೊಂಡು ತದನಂತರ ಈ ಮಂತ್ರವನ್ನು ಪಠಿಸುತ್ತಾ ಬನ್ನಿ ಸ್ನೇಹಿತರೆ. ಈ ಮಂತ್ರ ಪಠಿಸುವಾಗ ಕೆಲವು ನಿಯಮಗಳನ್ನು ಪಾಲಿಸಬೇಕು. ಒಂದು ಮಂಡಲ, ನೀವು ಯಾವ ಮಂಡಲದಲ್ಲಿ ಇರುತ್ತೀರಾ ಆ ಮಂಡಲ ನೀವು ಮಾಂಸಾಹಾರವನ್ನು ಸೇವಿಸಬಾರದು. ಹಾಗೂ ಈ ಹೆಣ್ಣು ಮಕ್ಕಳು ತಿಂಗಳ ಸಮಸ್ಯೆ ಇದ್ದರೆ ಅಂಥವರು ಈ ಮಂತ್ರವನ್ನು ಪಠಿಸಬಾರದು ಸ್ನೇಹಿತರೆ.